Hi friends, welcome to Gaman Loka. ಸ್ನೇಹಿತರೆ, ಈ ತಿಂಗಳ ಸೆಪ್ಟೆಂಬರ್ ಏಳರಂದು ಭಾದ್ರಪದ ಹುಣ್ಣಿಮೆಯಂದು ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸಲಿದೆ. ಶತಾಭಿಷ ನಕ್ಷತ್ರ ಕುಂಭ ರಾಶಿಯಲ್ಲಿ ಈ ಚಂದ್ರಗ್ರಹಣ ಸಂಭವಿಸುತ್ತದೆ. ಗ್ರಹಣಗಳು ಬಹಳ ವಿರಳವಾಗಿ ಸಂಭವಿಸುತ್ತವೆ. ಆದರೆ ಈ ತಿಂಗಳಿನಲ್ಲಿ ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸುತ್ತದೆ. ಇದರ ಪರಿಣಾಮ ಮನುಷ್ಯರ ಮೇಲೆ ಖಂಡಿತ ಇರುತ್ತದೆ. ಆದ್ದರಿಂದ ಯಾವ ಸಮಯದಲ್ಲಿ ಚಂದ್ರಗ್ರಹಣ ಸಂಭವಿಸುತ್ತದೆ, ಗ್ರಹಣದ ಸಮಯದಲ್ಲಿ ಅನುಸರಿಸಬೇಕಾದ ವಿಧಿ ವಿಧಾನಗಳು ಯಾವುವು, ಗ್ರಹಣ ಮುಗಿದ ನಂತರ ಯಾವ ನಿಯಮಗಳನ್ನು ಪಾಲಿಸಬೇಕು, ಗರ್ಭಿಣಿ ಸ್ತ್ರೀಯರು ತೆಗೆದುಕೊಳ್ಬೇಕಾದ ಮುನ್ನೆಚ್ಚರಿಕೆಗಳು ಯಾವುವು, ಹೀಗೆ ಅನೇಕ ವಿಷಯಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರು ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಈ ತಿಂಗಳ ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಐವತ್ತೈದಕ್ಕೆ ಚಂದ್ರಗ್ರಹಣ ಪ್ರಾರಂಭವಾಗಿ ಮಧ್ಯರಾತ್ರಿ ಒಂದು ಇಪ್ಪತ್ತಾರಕ್ಕೆ ಮುಗಿಯುತ್ತದೆ. ಗ್ರಹಣ ಸಂಭವಿಸುವುದಕ್ಕೆ ಎರಡು ಗಂಟೆಗಳ ಮುಂಚೆಯೇ ಗ್ರಹಣ ವೇದ ಪ್ರಾರಂಭವಾಗುತ್ತದೆ. ಈ ಸಮಯದಲ್ಲಿ ಆಹಾರವನ್ನು ತಿನ್ನಬಾರದು. ಆದ್ದರಿಂದ ಸೆಪ್ಟೆಂಬರ್ ಏಳನೇ ತಾರೀಕು ರಾತ್ರಿ ಏಳು ಐವತ್ತೈದರ ಒಳಗೆ ಪ್ರತಿಯೊಬ್ಬರೂ ಆಹಾರವನ್ನು ಸೇವಿಸಿ ಏಳು ಐವತ್ತೈದರ ನಂತರ ಯಾರು ಕೂಡ ಆಹಾರವನ್ನು ತಿನ್ನಬಾರದು. ಗ್ರಹಣದ ಮೊದಲು ಯಾವುದೇ ಆಹಾರ ಪದಾರ್ಥಗಳನ್ನು ಬೇಯಿಸಿದ್ರೆ ಗ್ರಹಣದ ನಂತರ ಅವುಗಳನ್ನು ತಿನ್ನಬಾರದು. ಆದರೆ ನಿಮ್ಮ ಮನೆಯಲ್ಲಿ ಯಾವುದೇ ಸಂಗ್ರಹಿಸಿದ ಪದಾರ್ಥಗಳಿದ್ರೆ ಅಥವಾ ಉಪ್ಪಿನಕಾಯಿಗಳಿದ್ರೆ ಅವುಗಳ ಮೇಲೆ ದರ್ಬೆ ಅಥವಾ ಎರಡು ತುಳಸಿ ಎಲೆಗಳನ್ನು ಹಾಕಿ. ಇಲ್ಲದಿದ್ದರೆ ಆ ಆಹಾರದ ಮೇಲೆ ಗ್ರಹಣದ ಪರಿಣಾಮ ಬಿದ್ದು ನಿಮ್ಮ ಉಪ್ಪಿನಕಾಯಿಗಳೆಲ್ಲ ಹಾಳಾಗ್ತವೆ. ಇನ್ನು ಗ್ರಹಣ ಪ್ರಾರಂಭವಾಗುವ ಮೊದಲು ಪ್ರತಿಯೊಬ್ಬರೂ ಖಂಡಿತವಾಗಿಯೂ ಪಟ್ಟು ಸ್ನಾನ ಮಾಡಬೇಕು. ಅಂದರೆ ಸೆಪ್ಟೆಂಬರ್ ಏಳನೇ ತಾರೀಕು ರಾತ್ರಿ ಒಂಬತ್ತು ಐವತ್ತೈದರೊಳಗೆ ಪ್ರತಿಯೊಬ್ಬರೂ ತಲೆ ಸ್ನಾನ ಮಾಡಬೇಕು. ತಲೆಗೆ ಶಾಂಪು ಹಾಕದೆ ತಣ್ಣೀರಿನಿಂದಲೇ ಸ್ನಾನ ಮಾಡಬೇಕು. ಆದರೆ ಬಿಸಿ ನೀರಿನಿಂದ ಮಾತ್ರ ಗ್ರಹಣ ಪಟ್ಟು ಸ್ನಾನ ಮಾಡಬಾರ್ದು. ಮನೆಯಲ್ಲಿರುವ ಚಿಕ್ಕ ಮಕ್ಕಳು ಮತ್ತು ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ಗ್ರಹಣ ನಿಯಮಗಳನ್ನು ಪಾಲಿಸದಿದ್ದರೂ ಪರವಾಗಿಲ್ಲ. ಗ್ರಹಣ ಸಂಭವಿಸುವುದಕ್ಕೆ ಮುಂಚೆಯೇ ನಿಮ್ಮ ಪೂಜಾ ಕೋಣೆಯನ್ನು ಮುಚ್ಚಬೇಕು. ಹಾಗೆಯೇ ಮನೆಯಲ್ಲಿ ತುಳಸಿ ಕಟ್ಟೆ ಇರುವವರು ತುಳಸಿ ಕಟ್ಟೆಯ ಮೇಲೆ ಯಾವುದಾದರೂ ವಸ್ತ್ರವನ್ನು ಹಾಕೊಳ್ಳಿ. ಇನ್ನು ಗ್ರಹಣದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಆಹಾರವನ್ನು ತಿನ್ನಬಾರದು ಮತ್ತು ಅಡುಗೆಯನ್ನು ಮಾಡಬಾರದು. ಹರಿತವಾದ ವಸ್ತುಗಳನ್ನು ಕೂಡ ಮುಟ್ಟಬಾರದು. ಹಾಗೆಯೇ ಗ್ರಹಣ ಪ್ರಾರಂಭವಾಗುವುದಕ್ಕೆ ಮುಂಚೆಯೇ ನಿಮ್ಮ ಮನೆಯ ಬಾಗಿಲುಗಳು ಮತ್ತು ಕಿಟಕಿಗಳನ್ನು ಸಂಪೂರ್ಣವಾಗಿ ಮುಚ್ಚಬೇಕು. ಈ ಗ್ರಹಣದ ಸಮಯದಲ್ಲಿ ಸಾಧ್ಯವಾದಷ್ಟು ಮನೆಯಲ್ಲಿಯೇ ಇರಿ, ಯಾರು ಕೂಡ ಹೊರಗೆ ಹೋಗಬಾರ್ದು. ಗ್ರಹಣ ಪ್ರಾರಂಭವಾಗುವುದಕ್ಕೆ ಮುಂಚೆಯೇ ಸೂತಕ ಕಾಲ ಇರುತ್ತದೆ. ಆದ್ದರಿಂದ ಸೆಪ್ಟೆಂಬರ್ ಏಳನೇ ತಾರೀಕು ಯಾರು ಕೂಡ ಕೂದಲು ಕತ್ತರಿಸೋದು, ಉಗುರು ಕತ್ತರಿಸೋದು, ಗಡ್ಡ ತೆಗೆಯೋದು ಇಂತಹ ಕೆಲಸಗಳನ್ನು ಮಾಡಬೇಡಿ.
ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಬಂದಿದೆ. ಇದೇ ದಿನ ಗ್ರಹಣ ಸಂಭವಿಸುತ್ತದೆ. ಆದರೆ ನಮ್ಮಲ್ಲಿ ಅನೇಕರು ಭಾನುವಾರದಂದು ಮಾಂಸಾಹಾರವನ್ನು ತಿಂತಾರೆ. ಆದರೆ ಈ ಭಾನುವಾರ ಮಾತ್ರ ಪ್ರತಿಯೊಬ್ಬರೂ ಮಾಂಸಾಹಾರದಿಂದ ದೂರವಿರಬೇಕು. ಇನ್ನು ಸೆಪ್ಟೆಂಬರ್ ಏಳನೇ ತಾರೀಕು ಹೊಸ ಕೆಲಸಗಳನ್ನು ಪ್ರಾರಂಭಿಸಬಾರದು. ದೂರ ಪ್ರಯಾಣಗಳನ್ನು ಮಾಡೋದನ್ನು ತಪ್ಪಿಸಬೇಕು. ಹಾಗೆಯೇ ಯಾವುದೇ ಶುಭ ಕಾರ್ಯಗಳನ್ನು ಕೂಡ ನಡೆಸಬಾರದು. ಇನ್ನು ಈ ಗ್ರಹಣದ ಸಮಯದಲ್ಲಿ ಮನೆಯ ಮುಂದೆ ರಂಗೋಲಿ ಹಾಕಬೇಡಿ. ನಮ್ಮಲ್ಲಿ ಕೆಲವರು ಮಹಿಳೆಯರು ರಾತ್ರಿ ಸಮಯದಲ್ಲಿ ರಂಗೋಲಿ ಹಾಕ್ತಾರೆ. ಆದರೆ ಈ ಸೆಪ್ಟೆಂಬರ್ ಏಳನೇ ತಾರೀಕು ಮಾತ್ರ ರಾತ್ರಿ ಸಮಯದಲ್ಲಿ ಮನೆಯ ಮುಂದೆ ರಂಗೋಲಿ ಹಾಕಬೇಡಿ. ಗ್ರಹಣ ಪ್ರಾರಂಭವಾಗುವುದಕ್ಕೆ ಒಂಬತ್ತು ಗಂಟೆಗಳ ಮುಂಚೆಯೇ ಸೂತಕ ಕಾಲ ಪ್ರಾರಂಭವಾಗುತ್ತದೆ. ಅಂದರೆ ಸೆಪ್ಟೆಂಬರ್ ಏಳನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಯಿಂದ ಸೂತಕ ಕಾಲ ಪ್ರಾರಂಭವಾಗುತ್ತದೆ. ಈ ಸೂತಕ ಕಾಲದಲ್ಲಿ ದೇವಾಲಯದ ಬಾಗಿಲುಗಳನ್ನೆಲ್ಲ ಮುಚ್ಚಿರ್ತಾರೆ. ದೇವಾಲಯಗಳಲ್ಲಿ ಪೂಜೆಗಳನ್ನು ಕೂಡ ಮಾಡೋದಿಲ್ಲ. ಇನ್ನು ನಮ್ಮಲ್ಲಿ ಅನೇಕರು ಮನೆಯ ಮುಂದೆ ಕುಂಬಳಕಾಯಿಯನ್ನ ಕಟ್ಕೊಳ್ತಾರೆ. ಅಂತಹವರು ಈ ಗ್ರಹಣ ಮುಗಿದ ನಂತರ ಹಳೆಯ ಕುಂಬಳಕಾಯಿಯನ್ನ ತೆಗೆದು ಹೊಸ ಕುಂಬಳಕಾಯಿಯನ್ನ ಕಡ್ಡಾಯವಾಗಿ ಕಟ್ಕೊಳ್ಬೇಕು. ಏಕೆಂದರೆ ಈ ಗ್ರಹಣದ ಸಮಯದಲ್ಲಿ ಕುಂಬಳಕಾಯಿಗೆ ಇರುವ ಶಕ್ತಿ ಸಂಪೂರ್ಣವಾಗಿ ನಾಶವಾಗುತ್ತದೆ. ಆದ್ರಿಂದ ಹೊಸ ಕುಂಬಳಕಾಯಿಯನ್ನ ಕಡ್ಡಾಯವಾಗಿ ಕಟ್ಕೊಳ್ಳಿ. ಇನ್ನು ಗರ್ಭಿಣಿ ಸ್ತ್ರೀಯರು ಮಾತ್ರ ಗ್ರಹಣದ ಸಮಯದಲ್ಲಿ ಬಹಳ ಜಾಗರೂಕರಾಗಿರಬೇಕು. ಕತ್ತಲೆಯ ಕೋಣೆಯಲ್ಲಿ ಮಲಗಬೇಕು. ಹಾಸಿಗೆಯ ಮೇಲೆ ಚಲಿಸದೇ ಮಲಗಬೇಕು. ಈ ನಿಯಮವನ್ನು ಮಾತ್ರ ಗರ್ಭಿಣಿ ಸ್ತ್ರೀಯರು ಕಡ್ಡಾಯವಾಗಿ ಪಾಲಿಸಬೇಕು. ಹಾಗೆಯೇ ಗಂಡ ಹೆಂಡತಿಯರು ಕೂಡ ದೂರವಿರಬೇಕು. ಇನ್ನು ಕಬ್ಬಿಣದಿಂದ ಮಾಡಿದ ಯಾವುದೇ ವಸ್ತುಗಳು ಗ್ರಹಣದ ಸಮಯದಲ್ಲಿ ನಮ್ಮ ದೇಹದ ಮೇಲೆ ಇರಬಾರದು. ಈ ಗ್ರಹಣದ ಸಮಯದಲ್ಲಿ ಕಬ್ಬಿಣದ ಹಾಸಿಗೆಗಳ ಮೇಲೆ ಮಲಗಬಾರದು ಮತ್ತು ಕಬ್ಬಿಣದ ವಸ್ತುಗಳನ್ನು ಕೂಡ ಮುಟ್ಟಬಾರದು. ಆದರೆ ನಮ್ಮಲ್ಲಿ ಅನೇಕ ಮಹಿಳೆಯರು ತಮ್ಮ ಮಂಗಳಸೂತ್ರಕ್ಕೆ ಪಿನ್ಗಳನ್ನು ಹಾಕೊಳ್ತಾರೆ. ಶಾಸ್ತ್ರೀಯವಾಗಿ ಮಂಗಳಸೂತ್ರಕ್ಕೆ ಪಿನ್ಗಳನ್ನು ಹಾಕಬಾರದು. ಮುಖ್ಯವಾಗಿ ಈ ಗ್ರಹಣದ ಸಮಯದಲ್ಲಿ ಮಾತ್ರ ಮಂಗಳಸೂತ್ರದಲ್ಲಿ ಪಿನ್ಗಳು ಇರಬಾರದು. ಆದರೆ ನಮ್ಮಲ್ಲಿ ಅನೇಕರು ಆರ್ಥಿಕ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು, ಕುಟುಂಬ ಕಲಹಗಳು, ಹೀಗೆ ಯಾವುದೋ ಒಂದು ಸಮಸ್ಯೆಗಳಿಂದ ತೊಂದರೆ ಪಡ್ತಿರ್ತಾರೆ. ಅಂತಹವರು ಈ ಗ್ರಹಣ ಸಮಯದಲ್ಲಿ ದುರ್ಗಾದೇವಿಯನ್ನ ಹಾಗೂ ಪರಮೇಶ್ವರನನ್ನ ಸ್ಮರಿಸ್ಕೊಳ್ಳಿ. ಈ ದೇವತೆಗಳಿಗೆ ಸಂಬಂಧಿಸಿದ ದೈವ ಮಂತ್ರಗಳನ್ನ ಓದ್ಕೊಳ್ಳಿ. ಮುಖ್ಯವಾಗಿ ಈ ಗ್ರಹಣ ಸಮಯದಲ್ಲಿ ಓಂ ದುರ್ಗಾಯ ನಮಃ ಎಂಬ ಮಂತ್ರವನ್ನ ಹೆಚ್ಚಾಗಿ ಜಪಿಸಿ. ಹಾಗೆಯೇ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಸಾಧ್ಯವಾದಷ್ಟು ಹೆಚ್ಚಾಗಿ ಜಪಿಸಿ. ಇದರಿಂದ ನಿಮ್ಮ ಕಷ್ಟಗಳೆಲ್ಲ ತಕ್ಷಣವೇ ನಿವಾರಣೆಯಾಗ್ತವೆ. ಇನ್ನು ಗ್ರಹಣ ಮುಗಿದ ಮರುದಿನ ಗ್ರಹಣ ಸೂಲ ಉಂಟಾಗುತ್ತದೆ. ಅಂದರೆ ಸೆಪ್ಟೆಂಬರ್ ಏಳನೇ ತಾರೀಕಿನಂದು ಗ್ರಹಣ ಸೂಲ ಇರುತ್ತದೆ. ಈ ದಿನ ಯಾರೂ ಕೂಡ ದೂರ ಪ್ರಯಾಣ ಮಾಡಬಾರದು. ಎಷ್ಟೇ ಮುಖ್ಯವಾದ ಕೆಲಸಗಳಿದ್ದರೂ ಸೆಪ್ಟೆಂಬರ್ ಎಂಟನೇ ತಾರೀಕು ಸೋಮವಾರದಂದು ಪ್ರಯಾಣ ಮಾಡಬೇಡಿ. ಹಾಗೆಯೇ ಸೆಪ್ಟೆಂಬರ್ ಎಂಟನೇ ತಾರೀಕಿನಂದು ಪ್ರತಿಯೊಬ್ಬರು ಕಡ್ಡಾಯವಾಗಿ ಗ್ರಹಣ ಬಿಡುಗಡೆ ಸ್ನಾನ ಮಾಡಬೇಕು. ಅಂದರೆ ನಿಮ್ಮ ಮನೆಯಲ್ಲಿರುವ ಪ್ರತಿಯೊಬ್ಬರು ಖಂಡಿತವಾಗಿ ತಲೆ ಸ್ನಾನ ಮಾಡಿ ಯಾವುದಾದರೂ ಶಿವ ದೇವಾಲಯಕ್ಕೆ ಹೋಗಿ ಶಿವನಿಗೆ ಅಭಿಷೇಕ ಮಾಡಿದರೆ ಗ್ರಹಣ ದೋಷಗಳು ಇಲ್ಲದೆ ಈ ವರ್ಷವೆಲ್ಲ ಅದೃಷ್ಟ ಐಶ್ವರ್ಯ ಒಟ್ಟಾಗಿ ಬರುತ್ತದೆ. ಹಾಗೆಯೇ ಗ್ರಹಣ ಮುಗಿದ ನಂತರ ಸೆಪ್ಟೆಂಬರ್ ಎಂಟು ಸೋಮವಾರದಂದು ಮನೆಯೆಲ್ಲ ಶುಭ್ರಗೊಳಿಸಿ ಮನೆಯಲ್ಲಿ ಅರಿಶಿಣ ನೀರನ್ನು ಚಿಮುಕಿಸಿಕೊಳ್ಳಿ. ಆಗ ಗ್ರಹಣ ದೋಷ ನಿವಾರಣೆಯಾಗುತ್ತದೆ. ಅದೇ ರೀತಿ ನಿಮ್ಮ ಪೂಜಾ ಕೋಣೆಯಲ್ಲಿರುವ ದೇವರ ಫೋಟೋಗಳನ್ನು ಶುಭ್ರಗೊಳಿಸಿ ಅರಿಶಿಣ ಕುಂಕುಮ ಹಚ್ಚಿ ಬೊಟ್ಟಿಟ್ಟು ಪೂಜಾ ಕೋಣೆಯಲ್ಲಿ ಒಂದು ಸಣ್ಣ ದೀಪವನ್ನು ಹಚ್ಚಿ. ಯಾವುದಾದರೂ ಗ್ರಹಣ ದೋಷವಿದ್ದರೆ ತಕ್ಷಣವೇ ನಿವಾರಣೆಯಾಗುತ್ತದೆ. ಹಾಗೆಯೇ ಗ್ರಹಣ ಮುಗಿದ ಮರುದಿನ ಅಂದರೆ ಸೆಪ್ಟೆಂಬರ್ ಎಂಟನೇ ತಾರೀಕಿನಂದು ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಬಡವರಿಗೆ ದಾನ ಮಾಡಿ. ಬಡವರಿಗೆ ಆಹಾರವನ್ನು ದಾನ ಮಾಡೋದು ಅಥವಾ ವಸ್ತ್ರಗಳನ್ನು ದಾನ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿರುವ ದೋಷಗಳೆಲ್ಲ ನಿವಾರಣೆಯಾಗಿ ಜನ್ಮ ಜನ್ಮಗಳ ಅದೃಷ್ಟ ಒಟ್ಟಾಗಿ ಬರುತ್ತದೆ. ಶತಾಭಿಷ ನಕ್ಷತ್ರದವರು ಹಾಗೆಯೇ ಪೂರ್ವಭಾದ್ರ ನಕ್ಷತ್ರದವರು ಈ ಗ್ರಹಣವನ್ನು ನೋಡಬಾರದು. ಕುಂಭರಾಶಿ ಮತ್ತು ಮೀನರಾಶಿಯವರು ಕೂಡ ಈ ಚಂದ್ರಗ್ರಹಣವನ್ನು ಖಂಡಿತವಾಗಿ ನೋಡಬಾರದು. ಮಿಥುನ ರಾಶಿ, ಕರ್ಕಾಟಕ ರಾಶಿ, ಕುಂಭರಾಶಿ, ಮೀನರಾಶಿ ಹಾಗೆಯೇ ಮಕರ ರಾಶಿ ಈ ರಾಶಿಗಳವರಿಗೆ ಗ್ರಹಣ ಪ್ರಭಾವದಿಂದ ಕೆಲವು ತೊಂದರೆಗಳು ಉಂಟಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಈ ರಾಶಿಗಳವರು ಕಡ್ಡಾಯವಾಗಿ ದಕ್ಷಿಣಮೂರ್ತಿ ಸ್ತೋತ್ರವನ್ನು ಓದಿ ಅಥವಾ ದಕ್ಷಿಣಮೂರ್ತಿ ಸ್ತೋತ್ರವನ್ನು ಕೇಳಿ. ಹಾಗೆಯೇ ಶಿವ ದೇವಾಲಯದಲ್ಲಿರುವ ಬ್ರಾಹ್ಮಣರಿಗೆ ಅಕ್ಕಿ, ಉದ್ದಿನಬೇಳೆ ದಾನ ಮಾಡಿ. ಹಾಗೆಯೇ ನಿಮಗೆ ಸಾಧ್ಯವಾದರೆ ಗೋಮಾತೆಗೆ ದಂಟು ಸೊಪ್ಪನ್ನು ಆಹಾರವಾಗಿ ತಿನ್ನಿಸಿ. ಇಂತಹ ಸಣ್ಣ ಸಣ್ಣ ನಿಯಮಗಳನ್ನು ಪಾಲಿಸಿದರೆ ಗ್ರಹಣ ಪ್ರಭಾವವಿಲ್ಲದೆ ಆಯುರ್ ಆರೋಗ್ಯಗಳೊಂದಿಗೆ ಸುಖ ಸಂತೋಷಗಳಿಂದ ಜೀವಿಸ್ತೀರಿ. ಇನ್ನು ಧನುರ್ರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ ಮತ್ತು ಮೇಷರಾಶಿಗೆ ಈ ನಾಲ್ಕು ರಾಶಿಗಳವರಿಗೆ ಮಾತ್ರ ಅದೃಷ್ಟ ಒಟ್ಟಾಗಿ ಬರಲಿದೆ. ಈ ರೀತಿ ಗ್ರಹಣ ನಿಯಮಗಳನ್ನು ಪಾಲಿಸುತ್ತಾ ಸೂಕ್ತ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡ್ರೆ ಯಾವುದೇ ಕೆಟ್ಟ ಫಲಿತಾಂಶಗಳು ಇರೋದಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.